ನಮಸ್ತೆ ಫ್ರೆಂಡ್ಸ್, Gowramma cooking ಚಾನಲ್ಗೆ ಸ್ವಾಗತ. ಬನ್ನಿ ಫ್ರೆಂಡ್ಸ್, ಇವತ್ತು ಈಸಿಯಾಗಿ ಇನ್ಸ್ಟೆಂಟಾಗಿ ಬೇಗನೆ ಮಾಡ್ಕೊಳೋ ಅಂತ ರವೆ ಪಡ್ಡು ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ಅಕ್ಕಿ ನೆನೆಸೋದು ಬೇಡ, ಉದ್ದಿನಬೇಳೆ ನೆನೆಸೋದು ಬೇಡ, ಏನು ಬೇಡ, ಹಾಗೆ ಈಸಿಯಾಗಿ ರವೆ ಪಡ್ಡು ಮತ್ತು ಕೊಬ್ಬರಿ ಚಟ್ನಿ ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ ಫ್ರೆಂಡ್ಸ್. ನೋಡಿ ಎಷ್ಟು ಸ್ಮೂತಾಗಿದೆ ನೋಡಿ, ನಾವು ನಿಮ್ಗೆ ಮುರಿದು ಕೂಡ ತೋರಿಸ್ತೀವಿ ರೀ. ಈ ವಿಡಿಯೋ ಕೊನೆ ತನಕ ನೋಡ್ಕೊಳ್ಳಿ, ಹೇಗೆ ಮಾಡೋದಂತ ನಿಮಗೆ ಗೊತ್ತಾಗುತ್ತೆ. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ ಫ್ರೆಂಡ್ಸ್, ಇವಾಗ ಪಡ್ಡು ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಫಸ್ಟು ನಾವು ಕಾಯಿ ಚಟ್ನಿ ಮಾಡೋದು ತೋರಿಸ್ತಾ ಇದ್ದೀವಿ ನಿಮಗೆ. ಸ್ವಲ್ಪ ಕಾಯಿ ತೊಗೊಂಡಿದ್ದೀವಿ ನೋಡಿ, ಹಸಿಕಾಯಿ, ಸ್ವಲ್ಪ ಹುಣಸೆಹಣ್ಣು, ಒಂದೆರಡು ಬೆಳ್ಳುಳ್ಳಿ ಸುಲಿದಿಟ್ಕೊಂಡಿದ್ದೀವಿ, ಎರಡು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀವಿ, ಮತ್ತು ಸ್ವಲ್ಪ ಕಡಲೆ, ಕರಿಬೇವಿನ ಸೊಪ್ಪು ತೊಗೊಂಡಿದ್ದೀವಿ. ಇದಿಷ್ಟನ್ನು ಹಾಕ್ಬಿಟ್ಟು ಕಾಯಿ ಚಟ್ನಿ ಮಾಡ್ಕೊಳ್ಳೋದಕ್ಕೆ ನೋಡಿ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀವಿ. ಈಗ ನಾವು ತೊಗೊಂಡಿರೋಂಥ ಕಾಯಿ ಹಸಿಮೆಣ್ಸಿನ್ಕಾಯಿ ಎಲ್ಲ ಒಂದು ಮಿಕ್ಸಿ ಜಾರು ಸೇರಿಸ್ಕೊಂಡ್ಬಿಟ್ಟು ಮತ್ತು ಹುರ್ಗಡ್ಲೆ ಕೂಡ ಸೇರಿಸ್ಕೊತಿದ್ದೀವಿ ನೋಡಿ. ಸ್ವಲ್ಪ ಕರಿಬೇವಿನ ಸೊಪ್ಪು, ನೆಕ್ಸ್ಟ್ ನೋಡಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ರುಚಿ ತಕ್ಕಷ್ಟು ಉಪ್ಪು ಸೇರಿಸ್ಕೊಳ್ಳಿ. ಸ್ವಲ್ಪ ಗ್ರೈಂಡ್ ಮಾಡ್ಕೊತಿದ್ದೀವಿ ನೋಡಿ, ಈ ರೀತಿ ಗ್ರೈಂಡ್ ಮಾಡ್ಕೊಂಡಿದ್ದೀವಿ ನಾವು. ನೋಡಿ ಈ ಥರ ಇರ್ಬೇಕ್ರಿ ಕಾಯಿ ಚಟ್ನಿ, ತುಂಬ ರುಚಿಯಾಗಿರುತ್ತೆ. ನೋಡಿ ಇವಾಗ ಕಾಯಿ ಚಟ್ನಿ ರೆಡಿ ಆಯಿತು. ಇವಾಗ ನೆಕ್ಸ್ಟು ನಾವು ರವೆ ಒಂದೇ ಪಡ್ಡು ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ನಾವು ರವೆ ಪಡ್ಡು ಮಾಡೋದಕ್ಕೋಸ್ಕರ ಒಂದು ಬೌಲು, ಒಂದು ಲೋಟ ನಾವು ರವೆ ತೊಗೊಂಡಿದ್ದೇವೆ ನೋಡಿ. ಈ ಥರ ರವೆ ತೊಗೊಂಡಿದ್ದೇವೆ, ಬಾನಸಿ ರವೆ ಅಂತ ಹೇಳ್ಬಿಟ್ಟಿದ್ದು. ಬಾನಾಸಿ ರವೆ ಮತ್ತು ಬಾಂಬೆ ರವೆ ಅಂತ ಕೂಡ ಅಂತಾರೆ ಫ್ರೆಂಡ್ಸ್. ನೀವು ಬೇಕಾದ್ರೆ ಚಿರೋಟ ರವೆದಲ್ಲಿ ಕೂಡ ಮಾಡ್ಕೋಬೋದು. ನೋಡಿ ನಮಗೆ ಪಾಕೆಟ್ ಕೂಡ ತೋರಿಸ್ತಾ ಇದ್ದೀವಿ, ಆ ರವೆದಲ್ಲಿ ಮಾಡ್ಕೊಂಡಿದ್ದೀವಿ ನಾವು. ಉಪ್ಪಿಟ್ಟು ಏನು ಮಾಡ್ತೀವಲ್ಲ ಫ್ರೆಂಡ್ಸ್, ಅದೇ ರವೆನೇ, ಅಂದರೆ ಸ್ವಲ್ಪ ಸಣ್ಣದು ಬರ್ತೈತಿ ಇದು ರವೆ. ಉಪ್ಪಿಟ್ಟಿನ ರವೆ ಅಷ್ಟು ದಪ್ಪ ಇರಲ್ಲ ರೀ ಇದು, ಸ್ವಲ್ಪ ಸಣ್ಣದಾಗಿರುತ್ತೆ. ನೋಡಿ ಈ ಥರ ಇದೆ ರವೆ, ನೋಡಿದ್ರಲ್ಲ. ನೆಕ್ಸ್ಟು ಒಂದು ನೋಡಿ ಈ ರೀತಿ ಬನ್ಸಿ ರವೆ ತೊಗೊಂಡಿದ್ದೀವಿ ನಾವು, ಮತ್ತು ಬಾಂಬೆ ರವೆ ಅಂತ ಕೂಡ ಹೇಳ್ತಾರೆ ಇದಕ್ಕೆ. ನೋಡಿ ಈ ರೀತಿ ರವೆದಲ್ಲಿ ನಾವು ಮಾಡ್ತಾಯಿದ್ದೀವಿ, ಮತ್ತು ಚಿರೋಟ ರವೆದಲ್ಲಿ ಕೂಡ ನೀವು ಮಾಡ್ಬೋದು, ಏನು ತೊಂದರೆ ಇಲ್ಲ. ನೆಕ್ಸ್ಟು ನಾವು ತೊಗೊಂಡಿರೋಂಥ ಹುಳಿ ಮಜ್ಜಿಗೆನ ಇದ್ರಿಗೆ ಸೇರಿಸ್ಕೊತಿದ್ದೀವಿ ನೋಡಿ. ನೀವು ಮೊಸರು ಬೇಕಾದರೆ ಗಟ್ಟಿ ಮೊಸರು ಕೂಡ ಹಾಕ್ಕೋಬೋದು, ನಾವು ಮಜ್ಜಿಗೆ ತೊಗೊಂಡಿದ್ದೀವಿ ನೋಡಿ. ಇದು ಒಂದು ಕಾಲು ಗಂಟೆ ನೆನೆಯಕ್ಕೆ ಬಿಡಬೇಕ್ರಿ. ನಿಮಗೆ ಟೈಮ್ ಇತ್ತಂದರೆ ಅರ್ಧ ಗಂಟೆ ಕೂಡ ಬಿಡ್ಬೋದು. ನೋಡಿ ಇವಾಗ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ ಮಜ್ಜಿಗೆಯಲ್ಲಿ ರವೆನ. ನೋಡಿದ್ರಲ್ಲ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಕ್ಲೋಸ್ ಮಾಡಿಬಿಟ್ಟು ಒಂದು ಕಾಲು ಗಂಟೆ ಅಥವಾ ಅರ್ಧ ಗಂಟೆ ಎತ್ತಿಡ್ಬೇಕು ಹಂಗೆ.
ನೋಡಿರಿ ಈ ಥರ ಇದಕ್ಕೆ ನೀರೇನು ಸೇರ್ಸಂಗಿಲ್ಲ. ನೆಕ್ಸ್ಟ್ ನೋಡಿ ಈ ರೀತಿ ನೆಂದಿದೆ ರವೆ. ನೋಡ್ರಲ್ಲ, ಈ ಥರ ನೆಂದೈತಿ ರವೆ. ಇವಾಗ ಒಂದು ಮಿಕ್ಸಿ ಜಾರ್ ತೊಗೊಂಡ್ಬಿಟ್ಟು ಸ್ವಲ್ಪ ನಾವು ಮಿಕ್ಸಿ ಮಾಡ್ಕೋಬೇಕು. ನೋಡಿ ಈ ಥರ ನಾವು ನೀರೇನು ಸೇರಿಸಿಲ್ಲ, ಬೇಕಂದರೆ ಬೇಕಾರೆ ಎಕ್ಸ್ಟ್ರಾ ನೀರು ಸೇರಿಸ್ಕೋಬೇಕು. ಫಸ್ಟ್ಗೆ ನಾವು ಹಿಟ್ಟನ್ನು ರುಬ್ಬುವಾಗ ರವೆನ ನೀರು ಸೇರಿಸ್ಕೋಬಾರ್ದು ಯಾವುದೇ ಕಾರಣಕ್ಕೂ. ನೋಡಿ ಇವಾಗ ಹಿಟ್ಟನ್ನು ಬೌಲ್ಗೆ ಹಾಕಿದ್ಮೇಲೆ ನಾವು ಒಂದು ಸ್ಟವ್ ಹಚ್ಬಿಟ್ಟು ಬಾಣಲೆ ಬಿಸಿಟ್ಟಿದ್ದೀವಿ. ಬಾಣಲೆ ಕೂಡ ಬಿಸಿಯಾಗಿದೆ, ಎಣ್ಣೆ ಹಾಕಿದ್ದೀವಿ ಮತ್ತು ಕಡಲೆಬೇಳೆ ಕೂಡ ಸೇರಿಸ್ತಾ ಇದ್ದೀವಿ. ಸ್ವಲ್ಪ ಒಗ್ಗರಣೆ ಮಾಡ್ಕೊಂಬಿಟ್ಟು ಹಾಕಂದ್ರೆ ಪಡ್ಡಿನ ರುಚಿ ಭಾಳ ಚೆನ್ನಾಗಿರುತ್ತೆ. ಹಸಿಮೆಣ್ಸಿಕಾಯಿ 2 ಕಟ್ ಮಾಡ್ಕೊಂಡಿದ್ದೀವಿ ಮತ್ತು ಕರಿಬೇವಿನ ಸೊಪ್ಪು ಸ್ವಲ್ಪ. ನೆಕ್ಸ್ಟ್ ನೋಡಿ ಈರುಳ್ಳಿ. ನೋಡಿ ಈ ರೀತಿ ಸ್ವಲ್ಪ ಒಗ್ಗರಣೆ ಮಾಡ್ಕೊಂಡ್ಬಿಟ್ಟು ಪಡ್ಡಿನ ಹಿಟ್ಟಲ್ಲಿ ಹಾಕ್ಬಿಟ್ಟು ಪಡ್ಡು ಮಾಡಿದರೆ ತುಂಬ ರುಚಿಯಾಗಿರುತ್ತೆ. ನೋಡಿದ್ರಲ್ಲ, ಈ ಥರ ಒಗ್ಗರಣೆನ ರೆಡಿ ಮಾಡ್ಕೋಬೇಕು. ಜಾಸ್ತಿ ಹೊತ್ತೇನು ಬೇಯಿಸ್ಕೋಬೇಡ್ರಿ, ಒಂದು ಅರ್ಧ ಭಾಗದಷ್ಟು ಬೆಂದರೆ ಸಾಕಾಗುತ್ತೆ ಒಗ್ಗರಣೆ. ನೋಡಿ ಈಗ ಹಿಟ್ಟಿಗೆ ಉಪ್ಪು ಸೇರಿಸ್ತಾ ಇದ್ದೀವಿ ಪಡ್ಡಿನ ಹಿಟ್ಟಿಗೆ. ನೆಕ್ಸ್ಟ್ ನೋಡಿ ನಾವು ಒಗ್ಗರಣೆ ಮಾಡಿದ್ವಲ್ಲ, ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡಬೇಕು ಅದನ್ನು, ಹಂಗೆ ಬಿಸಿ ಒಗ್ಗರಣೆ ಸೇರಿಸ್ಬಾರ್ದು. ತಣ್ಣಗಾದ ನಂತರ ನಾವು ಹಿಟ್ಟಿಗೆ ಸೇರಿಸ್ಕೊತಿದ್ದೀವಿ ಪಡ್ಡಿನ ಹಿಟ್ಟಿಗೆ. ನೋಡಿದ್ರಲ್ಲ, ಹಿಟ್ಟಿಗೆ ಸೇರಿಸ್ಕೊಂಬಿಟ್ಟು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಈನೋ ಸೇರಿಸ್ತಿದ್ದೀವಿ ರೀ ನಾವು. ಯಾಕಂದರೆ ಬೇಗನೆ ಮಾಡ್ಕೊಳೋದಲ್ಲ, ಹಂಗಾಗ್ಬಿಟ್ಟು ಈನೋ ಹಾಕಿದರೆ ಚೆನ್ನಾಗಿ ಬರ್ತವೆ, ಭಾಳ ಸ್ಮೂತ್ ಕೂಡ ಆಗ್ತವೆ ಅಂತ ಹೇಳ್ಬಿಟ್ಟು ನೀರು ಅದ್ರ ಮೇಲೆ ಈನೋ ಪುಡಿ ಮೇಲೆ ಸ್ವಲ್ಪ ನೀರು ಸೇರಿಸ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಆಯ್ತು ಅಂತ ಹೇಳ್ಬಿಟ್ಟು ಹಿಟ್ಟು ರೆಡಿ ಆಯಿತು. ನೋಡಿ ಇಷ್ಟೇ ಮಿಕ್ಸ್ ಮಾಡ್ಕೊಂಡ್ರೆ ಸಾಕಾಗುತ್ತೆ. ಇವಾಗ ನೆಕ್ಸ್ಟ್ ನಾವು ಸ್ಟವ್ ಹಚ್ಬಿಟ್ಟು ಒಂದು ಪಡ್ಡಿನ ಹಂಚನ್ನು ಕಾಯಕ್ಕೆ ಇಡ್ತಾಯಿದ್ದೀವಿ. ನೋಡಿ ಇನ್ನೇನು ಪಡ್ಡಿನ ಹಂಚು ಕೂಡ ಬಿಸಿಯಾಗಿದೆ, ಎಣ್ಣೆ ಸೇರಿಸ್ಕೊತಾ ಇದ್ದೀವಿ. ನೋಡಿ ಈ ರೀತಿ ಎಲ್ಲ ಕಡೆಗೂ ಎಣ್ಣೆನ ಸ್ಪ್ರೆಡ್ ಮಾಡ್ಕೋಬೇಕು ಈ ಥರ ಪಡ್ಡಿನ ಕಲ್ಲಿಗೆ. ನೆಕ್ಸ್ಟ್ ನೋಡಿ ಹಿಟ್ಟು ಇಯ್ಯದ ಇದೆ ನೋಡಿ, ಪಡ್ಡು ಮಾಡೋ ಹಿಟ್ಟು ತೀರಾ ತೆಳುವಾಗಿಲ್ಲ, ತೀರಾ ಗಟ್ಟಿಯಾಗಿ ಇಲ್ಲ, ಒಂದು ಮೀಡಿಯಮಾಗಿ ಇರ್ಬೇಕು ರೀ. ನೆಕ್ಸ್ಟ್ ನೋಡಿ ಇಷ್ಟಿಷ್ಟು ಹಾಕೋಬೇಕು, ಒಂದು ಮುಕ್ಕಾಲು ಭಾಗವಷ್ಟು ಹಾಕೋಬೇಕು ರೀ, ತುಂಬ ಹಾಕೋಬಾರ್ದು, ಬೇದಕ್ಕೆ ಸರಿ ಹೋಗಲ್ಲ. ನೋಡಿರಿ ಈ ಥರ ಹಾಕೊಂಬಿಟ್ಟು ಕ್ಲೋಸ್ ಮಾಡೋಣ. ಒಂದೆರಡು ನಿಮಿಷ ಕ್ಲೋಸ್ ಮಾಡಿ ನೋಡಿ ಈ ಥರ ಬೆಂದೈತಿ ಪಡ್ಡು. ನೆಕ್ಸ್ಟ್ ಅದ್ರ ಮೇಲೆ ಸ್ವಲ್ಪ ಸ್ವಲ್ಪ ಎಣ್ಣೆ ಸೇರಿಸ್ಕೋಬೇಕು ನಾವು.
ಅದೇ ಸ್ಪೂನಿಂದ ನಾವು ನೋಡಿ ಉಲ್ಟಾ ಮಾಡ್ಕೊತಾ ಇದ್ದೀವಿ. ನೋಡಿದ್ರಿ ಪಡ್ಡು ಒಂದು ಸ್ವಲ್ಪ ಸ್ಪೂನ್ ಇಟ್ಟರೆ ಸಾಕು, ಹಂಗೆ ಎದ್ದೇಳ್ತವೆ, ಎಲ್ಲಿ ಇಟ್ಕೊಳೋದಿಲ್ಲ ಏನಿಲ್ಲ ಕಲ್ಲಿಗೆ. ತುಂಬ ಚೆನ್ನಾಗಿ ಬರ್ತವೆ ರೀ ಪಡ್ಡು. ನೀವೇನೋ ಅಕ್ಕಿ ನೆನೆಸೋ ಅವಶ್ಯಕತೆಯೇ ಇಲ್ಲ. ಏನಾದರೂ ಮರ್ತಿದ್ರಿ ಅಂದರೆ ಅಕ್ಕಿ ನೆನೆಸೋದು ಪಡ್ಡು ಮಾಡ್ಬೋದಿತ್ತಲ್ಲ ಅಕ್ಕಿ ನೆನೆಸಿದ್ರೆ ಅಂದ್ಕೊಂಡಾಗೆಲ್ಲ ಈ ಥರ ಮಾಡ್ಕೊಳ್ರಿ. ಕೆಲವೊಂದು ಮಕ್ಕಳು ಹಠ ಮಾಡ್ತಾರೆ, ಸ್ಕೂಲಿಗೆ ಬಾಕ್ಸ್ ಕಟ್ಕೊಂಡು ಹೋಗೋಕ್ಕೆ ನಾನು ಪಡ್ಡು ಬೇಕು ಅಂತೇಳ್ಬಿಟ್ಟು. ನೀವು ಅಕ್ಕಿ ನೆನೆಸಿರಲ್ಲ, ಈ ಥರ ಮಾಡ್ಕೊಬೋದು ಬೇಗನೆ. ಎಷ್ಟು ಚೆನ್ನಾಗಿ ಬಂದವು ನೋಡಿ. ಮತ್ತು ಸಂಜೆ ಟೈಮು ಮಕ್ಕಳು ಸ್ಕೂಲ್ ಮುಗಿಸ್ಕೊಂಬಂದಾಗ ಟೀ ಟೈಮ್ ಸ್ನ್ಯಾಕ್ಸಿಗೆ ಕೂಡ ಈ ಥರ ಮಾಡಿಕೊಡ್ಬೋದು ಬೇಗನೆ ಅರ್ಜೆಂಟಾಗಿ. ನೋಡಿ, ನೆಕ್ಸ್ಟ್ ನಾವು ಇನ್ನೊಂದು ಸತಿ ಕೂಡ ನಿಮಗೆ ಅದೇ ರೀತಿ ಮಾಡಿ ತೋರಿಸ್ತಾ ಇದ್ದೀವಿ. ನೋಡಿ, ಇದು ಕೂಡ ಅಷ್ಟೇ, ಅದೇ ಥರನೇ ಬೇಯಿಸ್ಕೊಂಡಿದ್ದೀವಿ ನಾವು. ಎಲ್ಲಿ ಕಲ್ಲಿಗೆ ಕೂಡ ಏನೂ ಹಿಡಿಯಲ್ಲ ರೀ, ನೀವೇನು ತೊಂದರೆ ಮಾಡ್ಕೋಬೇಡಿ. ಈ ಥರ ಮಾಡಿ ನೋಡಿ ನೀವು ಒಂದ್ಸಲ. ಚಿರಟೆ ರವದಲ್ಲಿ ಕೂಡ ಮಾಡ್ಬೋದು, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ನಾನು ಅದು ಕೂಡ ಒಂದು ಸಲ ನಿಮಗೆ ಮಾಡಿ ತೋರಿಸ್ತೀನಿ. ನೋಡಿ, ನಾವು ಒಂದು ಬೌಲಿಗೆ ಒಂದು ಪ್ಲೇಟ್ಗೆ ಸರ್ವ್ ಮಾಡಿ ಇಟ್ಕೊಂಡಿದ್ದೀವಿ. ಮತ್ತು ಚಟ್ನಿ ಕೂಡ ನೋಡಿದ್ರಲ್ಲ ಎಷ್ಟು ಸಿಂಪಲಾಗಿ ಎಷ್ಟು ಬೇಗನೆ ಮಾಡ್ಕೋಬೋದು ಅಂತೇಳ್ಬಿಟ್ಟು. ನೋಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ ತಪ್ಪದೆ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ನೋಡಿ ಎಷ್ಟು ಸ್ಮೂತಾಗಿ ಬಂದವು ಅಂತ ಹೇಳ್ಬಿಟ್ಟು ಪಡ್ಡು ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ, ತಪ್ಪದೇ ಮಾಡಿಕೊಡಿ.